वो तेरी तकदीर जाने वाले नहीं करते हैं, मिटाइए मिट नहीं सकते जाने वाले। ಇದರ ಅರ್ಥ ಹೀಗಿದೆ ಮಿತ್ರ, ಗೋಡೆಯ ಮೇಲೆ ಗೆರೆ ಎಳೆದ ಹಾಗೆ ಈ ವಜ್ರಗೌಡ ಒಮ್ಮೆ ಗೆರೆ ಹೋದ್ರೆ ಸಾಕು, ಆ ಬ್ರಹ್ಮನಿಂದ ಹೋಗಲು ಸಾಧ್ಯವಿಲ್ಲ. ಕಾಡಿಗೆಲ್ಲ ಒಡೆಯ ಸಿಂಹನಾಗಿರ್ಬೋದು, ಬಟ್ ನಾಡಿಗೆಲ್ಲ ಒಡೆಯ ಈ ವಜ್ರೇಗೌಡ. ಅದರಂತೆ ಚಿರತೆಯಂತೆ ಬೇಟೆಯಾಡುವ ಛಲಗಾರ ನಾನು. ನಾ ಕಾಲಿಟ್ಟ ಕಡೆ ಎಲ್ಲ ಸೌಧ ಕಟ್ಟುತ್ತೇನೆ, ಇಲ್ಲ ಸ್ಮಶಾನ ಕಟ್ಟುತ್ತೇನೆ. ನನ್ನ ಭಯದ ಈ ನನ್ನ ದರ್ಪಕ್ಕೆ ಹೆದರಿ ನನ್ನ ಭಯದ ನೆರಳಲ್ಲಿ ಬದುಕುತ್ತಿದ್ದಾರೆ ಸತ್ಯಪುರ ಸಹೋದರರು.
ನಾ ಕಣ್ಣು ಮುಚ್ಚಿದರೆ ಹೆಣ್ಣು ಮಕ್ಕಳು ತವರಿಗ ಹೆರಿಗೆಗಾಗಿ ತವರ ಮನೆಗೆ ಹೋಗುತ್ತಾರೆ. ಕಣ್ಣೀರಿಟ್ಟರೆ ಶೀಲವನ್ನು ಕಳೆದುಕೊಂಡು ಸ್ಮಶಾನ ಸೇರುತ್ತಾರೆ. ಇನ್ನುವರೆಗೂ ಇನ್ನುವರೆಗೂ ನನ್ನ ದರ್ಪಕ್ಕೆ ಯಾರು ಅಡ್ಡಿಯಾಗಿಲ್ಲ. ಒಂದು ವೇಳೆ ಅಡ್ಡಿ ಆದರೆ ಅವರ ಚಂಡನ್ನ ಕತ್ತರಿಸಿ ಹಾಕುವುದೇ ಈ ವಜ್ರೇಗೌಡನ ಕೆಲಸ.
ಘಾತವಾಯ್ತು ಗೌಡ್ರಿ, ಘಾತವಾಯ್ತು.
ಅದು ಏನಾಯ್ತು ಚರಣ್ರಾಜ್?
ಅದೇ ಗೌಡ್ರಿ, ಊರು ಮುಂದಿನ ಜಾಗದಲ್ಲಿ ನಾವು ಫ್ಯಾಕ್ಟ್ರಿ ಕಟ್ಟಿಸ್ಬೇಕಂತ ಹೊಸ ಪ್ಲಾನ್ ತಯಾರಿಸಿ ಸರ್ಕಾರಕ್ಕೆ ಅರ್ಜಿ ಕೊಡಲು ಹೋದಾಗ ಆ ಪರಿಸರ ಸಂಘದ ಅಧ್ಯಕ್ಷರು ಹಾಗೂ ಅವರ ಸಹೋದರರು ಇಲ್ಲಿ ಫ್ಯಾಕ್ಟ್ರಿ ಕಟ್ಟಿದರೆ ನಮ್ಮೂರ ರೈತರಿಗೆ ತೊಂದರೆ ಆಗುತ್ತದೆ ಎಂದು ತಾಕೀತು ಮಾಡಿದ್ದಾರೆ.
ಬಡವ ಬದುಕಗಳನ್ನು ಸುಮ್ಮನೆ ಬಿಟ್ಟರೆ ನಮಗೆ ಸವಾಲಾಕೊಂಡೆ ಬಡಸುವೆ ಮಗನೇ. ಹಳ್ಳಿಯಿಂದ ದಿಲ್ಲಿವರೆಗೆ ನನ್ನದೇ ಕಾರ್ಬಾರ್ ಇರುವಾಗ ಅವನಿಗೇನು ಗೊತ್ತು ಆ ಬಡ ಬೇಕಾದ್ರೆ ಮಗನಿಗೆ? ಮರ್ಯ ಸಂಚು ಹಾಕಿ ಸಂಚು ಹೂಡಿ ಅವನ ತಲೆಯನ್ನು ಕತ್ತರಿಸಲೇಬೇಕು. ಚರಣ್ರಾಜ್, ಎಲ್ಲಿ ಹೋಗಿದ್ದಾರೆ ನಮ್ಮ ಕಾರ್ಟೂನ್ ತಿಪ್ಪ?
ನಮಸ್ಕಾರ ನಮಸ್ಕಾರ ರೀ ಗೌಡ್ರ, ಆರಾಮದಿರಲ್ರಿ?
ಏ ತಿಪ್ಪ, ಎಲ್ಲಿ ಹೋಗಿದ್ರೆ ಹಾಳಾಗಿ?
ನಾಯಾಗ್ರಿ ಹೋಗ್ಬೇಕ್ರಿ, ನಿಮ್ಮ ಹೊಲಕ್ಕೆ ಹೋಗಿ ನಾಯಿ ಕೂಳ ಹಾಕಕ್ ಹೋಗಿದೀನ್ರಿ. ಅಲ್ರಿ ಅವು ನಾಯಿ ಅದಾವು, ನಾಯಿ ಹುಟ್ಟಿದ್ದದಾವು. ಅಲ್ರ ಗೌಡ್ರ, ನೀವು ಹ್ಯಾಂಗ ಒದರ್ತೀರಿ ಹಂಗ ಒದರ್ತಾವ ನೋಡ್ರಿ ಅವು ನಾಯಿ ಹುಟ್ಟುದು. ಅಲ್ರಿ ಗೌಡ್ರ, ಮತ್ತ ಗೌಡ ಶಾಣಿ ಇಲ್ಲಾರ್ದಾಗ ನೀವೇನಾರ ನಾಯಿಗತ್ತ ಹಿಂಗ ಮಾರಿತಾರ
<laughs> ಏನಂದ್ರೆ ಪೆಪ್ಪನ ಮಗನೇ, ಅರವತ್ತು ಹಳ್ಳಿಗೆ ಸರದಾರನಾಗಿ ಮೆರೆತಿರುವ ಈ ವಜ್ರೇಗೌಡನಿಗೆ ನಾಯಿಂದ ಮಗಳಲ್ಲೇ ಮಗಳೇ.
ಅಲ್ರಿ ಗೌಡ್ರ, ಅವು ನಾಯಿ ನಾಯಿ ಕೂಳ ಹಾಕ್ಬೇಕಂತ ಹೋದ್ರ ಅವು ನಾಯಿ ಅಲ್ಲಿ ಆ ಕಾಡೆ ಈ ಕಾಡೆ ಓಡಾಡಿ ಬರ್ತಾವ್ರಿ. ಏನ್ರಿ ಅವು ಒಂದಿಟ್ಟು ನೀವಾರ ಬುದ್ಧಿ ಹೇಳ್ರಿ ಅವು ಕಟ್ಟ.
ಹೌದು, ಎಲ್ಲಿ ಹೋಗಿದ್ರೆ ನಾಲ್ಕು ದಿವಸ ಹಾಳಾಗಿ?
ನಾ ಎಲ್ಲಿ ಹೋಗ್ಬೇಕ್ರಿ ಗೌಡ್ರ, ನಮಗೂ ಗೌಡ್ರ ನಾಯಿಗೆ ಕೆಟ್ಟ ಚಟ ಐತ್ರಿ. ನಾವು ಚಿತಿ ಮಾಡಾಗ ಒಂದಿಟ್ಟು ಎಲ್ಲಾರ ಕಡಕ್ ಹಾಕಿ ಬಿಟ್ಟು.
ಅಂದ್ರ ನಾವು ಚಾರ್ಜ್ ಬರುತ್ತಿದೆ ನಮಗನೇ.
ಏ ಗೌಡ್ರ, ಏನು ಎಂತ ಮಾತು ಹೇಳ್ತೀರಿ ನೀವು? ನೀ ಆ ಮಾತು ಅನ್ನೋದನ್ರಿ? ಆ ನೀವು ಒಳ್ಳೆಯವ್ರ, ಕ್ಯಾ ಒಳ್ಳೆಯರಲ್ಲೇ ಕೆಟ್ಟ ಒಳ್ಳೆಯವ್ರ, ಈ ಮಾತು ಅನ್ನಕ್ ಹೋಗ್ಬೇಡ್ರಿ ನೀವು.
ಅದು ಇರಲಿ, ಆ ಶಿವಪ್ಪ ನಾಯಕ ತನ್ನ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ತೆಗೆದುಕೊಂಡ ಸಾಲವೆಷ್ಟಾಗಿರಬಹುದು?
ಬ ಎಲ್ಲ ಸೇರಿ ಒಂದು ಬಡ್ಡಿ ಅಸಲ ಎಲ್ಲ ಕೂಡ ಒಂದು ಮೂರು ಲಕ್ಷ ರೂಪಾಯಿ ಆಗೈತೆ ನೋಡ್ರಿ.
ಸಾಮಬಾಯಿನ ಮನೆಗೆ ಕರೆಸಿ ಅವನ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಸಿಕೊಳ್ಳಲೇಬೇಕು.
ಅಲ್ರಿ ಗೌಡ್ರ, ಆ ಶಿವಪ್ಪನ ತಮ್ಮ ಪತ್ರಕರ್ತ ಶ್ರೀಕಾಂತ ಸಾಲ ಕೇಳಕ್ ಹೋದ್ರೆ ಏನಂತ ನೋಡ್ರಿ ಅವ್ನು, ಲೇ ಹಲ್ಕಟ್ ನನ್ ಮಗನ, ಆ ಲೇ ಹರಾಮ್ ಕರ್ ನನ್ ಮಗನ, ಇಟ್ಟಲ್ಲ ಸರ್ನೀನ ಹಾರಿ ಏ ಅಡ್ಕಾಸಿ ಬೇ ಅಡ್ಕಾಸಿ ಬೇ ಏನ ನಾ ಕಟ್ಟ ನನ್ನ ನೆತ್ತ ಕುಂದ ಹೋದಾವ.
ಏನಂದ್ರೆ ಶೆಟ್ಟಿ, ಈ ವಜ್ರೇಗೌಡನು ಸೋಲಿಸುವ ಕಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ ಈ ಭರತ ಭೂಮಿ ಮೇಲೆ.
ಮರ್ಯಾ ಹಿಡ್ಕೊತ ಕೊತ್ತೆ ಕೊತ್ತೆ ಸೀದಾ ಕೊತ್ತೆ
ಈ ವಜ್ರೇಗೌಡನ ಕೆಣಕುವುದು ಒಂದೇ, ಉಡಿಯಲ್ಲಿ ಬೆಂಕಿ ಕಟ್ಟಿಕೊಳ್ಳುವುದು ಒಂದೇ. ಚರಣ್ರಾಜ್, ಬೀಜ ಮೊಳಕೆ ಹೊಡೆದೊಳಗಾಗಿ ಚಿಗರನ್ನು ಚೂಟಿ ಹಾಕಬೇಕು. ಆ ಬಡ ಬಿಕಾರಿಗಳಿಗೆ ಈ ವಜ್ರೇಗೌಡ ಏನೆಂಬುದು ಚೆನ್ನಾಗಿ ಗೊತ್ತಾಗಲಿ. ಹೇಗಿದೆ ಈ ಪುಂಡರ ರಾಜಕೀಯ?
ಗೌಡ್ರ ಅಲ್ರಿ ಗೌಡ್ರ, ನಾವ್ ಫ್ಯಾಕ್ಟ್ರಿ ಕಟ್ಬೇಕಂತ ಹೊಸ ಪ್ಲಾನ್ ಮಾಡಿದ್ರು ಅದಕ್ಕೂ ಆಟಗಾಲ ಹಾಕ್ಯಾನ್ರಿ ಗೌಡ್ರ. ನೀವ್ ಹಿಂಗ ಕೈ ಬಿಟ್ಟಿದ್ದ ಕರೆ ಆಗಿತ್ತಂದ್ರ ಇಲ್ಲ ನೋಡ್ರಿ, ನಿಮ್ ಬಾಯಾಗಿಟ್ಟು ಬದನಿ ಗೂಟ ಇಟ್ಟು ಕಳಿಸ್ತಾನ, ಹುಷಾರಿರ್. ಮತ್ತೆ
ಶೆಟ್ಟಿ, ಇಷ್ಟೇ ಆದ್ರೂ ಸುಮ್ಮನೆ ಬಂದಿದ್ದಲ್ಲ ಯಾಕೆ?
ಮತ್ತೆ ಏನ್ ಮಾಡ್ಬೇಕ್ರಿ? ಮತ್ತೆ ಗೌಡ್ರಿಗೆ ಸುದ್ದಿ ತಿಳಿಸ್ಬೇಕಲ್ಲ, ಮತ್ತೆ ಗೌಡ್ರ ಸುದ್ದಿ ತಿಳಿಸ್ಲಾರ ಹೆಂಗ್ ಮಾಡ್ಬೇಕು?
ಮರಿಯಾ, ಸಾಮಬಾಯಿನ ಕರೆದುಕೊಂಡು ಬಾ ನಮ್ಮ ತೋಟದ ಮನೆಗೆ.
ಗೌಡ್ರೆ, ನೀವು ಹೇಳಿದ್ದೆ ಮಾಡೋದು.
ಗೌಡ್ರ ಗೌಡ್ರ ಅವಸರ ಮಾಡಕ್ ಹೋಗ್ಬೇಡ್ರಿ. ಈಗ ಯಾಕಾರ ಮಾಡ್ತೀರಿ? ನಿಮ್ ಕೈಯಾರ ಮುಗಿಯ ಯಾಕೆ ಅವಸರ ಮಾಡ್ತೀರಿ? ದುಡುಕು ಬಲು ಕೆಡ್ಕೋತಾರ. ಒಟ್ಟ ಸಮೋಪದಿಂದ ಹಗರ್ಕ ಹಿರಿದ್ ಹಗರ್ಕ ಚುಚ್ಚಬೇಕ. ಒಟ್ರು ಹೊಲಕ್ಕೆ ತರಿಸ್ರಿ, ತರಿಸ್ ಕ್ಯಾಸ್ ಶಿಸ್ತ ಕುಡಿಸ್ ಕ್ಯಾಸ್ ಏಕ ಮಾರ್ ದೋ ತುಕಡ ಮಾಡಿ ಕಳಿಬಿಡ್ರಿ, ಮಗಿತಾರ್ರಿ ಇಲ್ಲಿ ಮಾಡು ಕತೆ.
ಲೇ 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 ಸಿಯೋ, ವಜ್ರಕಾಯಿ ಈ ವಜ್ರ ಗೌಡರ ಕೆಣಕುವುದು ಒಂದೇ. ಇಷ್ಟು ನಿನ್ನ ದಿಗ್ಗಜರು ಸಹಾಯಕ್ಕೆ ಬಂದರು ಈ ನನ್ನ ಬಂದೂಕಿನ ಹೊಡೆತನಕ್ಕೆ ದಿಕ್ಕಾಪಾಲಾಗಿ ದಿಕ್ಕ ಸೋಜದ ಓಡಿ ಹೋಗಲೇಬೇಕು. ಚರಣ್ರಾಜ್, ನಮ್ಮ ಮನೆಗೆ ಕರೆಸಿ ಪಾಂಡವರ ಕೌರವರ ಹಂಗಿನ ಹಂಗಿನ ಕರೆಸಿ ಕರೆಸಿ ಬೆಂಕಿ ಹಚ್ಚಿ ನಮ್ಮ ತೋಟದ ಮನೆಗೆ ಕರೆಸಿ ಅವರಿಗೆ ಬೆಂಕಿ ಹಚ್ಚಿದ್ರೆ ಮುಗಿತಿ ಅವರ ಜೀವನದ ಕತೆ.
ಅದ ಅದರ ಹೊಣೆಗಾರಿಕೆ ನನ್ನ ಮೇಲಿದೆ, ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ. ಆ ಶ್ರೀಕಾಂತ ನನ್ನ ಗೆಳೆಯ, ಸಮೋಪಾಯದಿಂದ ನಾನು ಅವನಿಗೆ ತಕ್ಕ ಪಾಠ ಕಲಿಸುತ್ತೇನೆ.
ಹಾಗಾದರೆ ನಡೆಯಲಿ ನಮ್ಮ ಮುಂದಿನ ಕಾಯಕ, ನಡೀರಿ ಹೋಗೋಣ.